Hello friends, welcome back to my channel. Friends, ಇವತ್ತೊಂದು ಸ್ಟೋರಿ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಹೀಗೆ ಒಂದು ಸ್ಟೋರಿ ಹೇಳ್ತಾ ಇದ್ದೀನಿ. ಯಾ ಯಾವ ಸ್ಟೋರಿ ಅಂತ ನೋಡೋಣ ಬನ್ನಿ. ಒಂದೂರಲ್ಲಿ ಒಬ್ಬ ರೈತ ಇದ್ದ. ಅವನ ಹೆಸರು ಬಲರಾಮ್ ಅಂತ ಇತ್ತು. ಅವನು ತುಂಬ ಬಡತನದಿಂದ ಇದ್ದರೂ ಚೆನ್ನಾಗಿ ಕೆಲಸ ಮಾಡ್ತಿದ್ದ. ಹೊಲದಲ್ಲಿ ಕೆಲಸ ಮಾಡಿ ಒಳ್ಳೆಯ ಶ್ರೀಮಂತ ಆಗ್ತಾನೆ. ಹಗಲು ರಾತ್ರಿ ಅಂದೇ ಕೆಲಸ ಮಾಡ್ತಾನೆ. ಹಾಗಾಗಿ ಅವನು ಸ್ವಲ್ಪ ವರ್ಷಗಳಲ್ಲೇ ಒಳ್ಳೆ ಶ್ರೀಮಂತ ಆಗಿ, ರೈತ ಶ್ರೀಮಂತವಾಗಿ ಬೆಳೀತಾನೆ. ಅದಾದ ನಂತರ ಅವನಿಗೆ ಅಂದರೆ ಹೇಗೆ ಅಂತಂದರೆ, ಅವನು ಹೊಲಗಳನ್ನು ಜಾಸ್ತಿ ಮಾಡ್ಕೊಳ್ತಾನೆ. ಆಮೇಲೆ ಜಮೀನು, ದುಡ್ಡು, ಜಾನುವಾರುಗಳು ಎಲ್ಲ ಸಿಕ್ಕಾಪಟ್ಟೆ ಅವನ ಹತ್ರ ಬರುತ್ತೆ. ಅಷ್ಟು ಕಷ್ಟಪಟ್ಟು ದುಡಿತಾನೆ ಅವನು. ಅದಾದ ನಂತರ ಹೀಗೆ ಸುಮಾರು ವರ್ಷ ಕಳೆಯುತ್ತೆ. ಜನರನ್ನ ಯಾರಾದರೂ ಜನರನ್ನ ಮಾತಾಡಿಸಿದ್ರೆ ಜನರ ಹತ್ರನೂ ಸರಿಯಾಗಿ ಮಾತಾಡಲ್ಲ. ಅಹಂಕಾರದಿಂದ ಜನರ ಹತ್ರನೂ ಸರಿಯಾಗಿ ಮಾತಾಡ ಮಾತಾಡಲ್ಲ. ಯಾರಾದರೂ ಮಾತಾಡಿಸಿದ್ರೆ ಅವರು ಬೇರೆಯವರು ಸ್ವಲ್ಪ ಬಡವರಿದ್ದರೆ ಅಥವಾ ದುರ್ ಅವನಿಗಿಂತ ಸ್ವಲ್ಪ ಏನು ದುರ್ಬಲರೆಲ್ಲ ಇದ್ದರೆ ಅಪಹಾಸ್ಯ ಮಾಡ್ಕೊಂಡು ನಗೋದು, ಈ ಥರ ಎಲ್ಲ ಮಾಡ್ತಿದ್ದ ಅವನು. ಅವನಿಗೊಂಥರ ಅಹಂಕಾರ ಮೈಲಿ ತುಂಬ ಹೋಗಿರುತ್ತೆ. ಊರಿನ ಜನ ಯಾರಾದರೂ ಮಾತಾಡಿಸಿದ್ರೆ ಅವ್ರ ಹತ್ರ ಸರಿಯಾಗಿ ಮಾತಾಡಲ್ಲ. ಹೇ ಏನೇನೋ ಅವರಿಗೆ ಬೇಕು ಅಂತಲೇ ತಮಾಷೆ ಮಾಡೋದು, ಅವ್ರ ಮೇಲೆ ಅಪಹಾಸ್ಯ ಮಾಡ್ಕೊಂಡು ನಗೋದು, ಹೀಗೇ ಮಾಡ್ತಿದ್ದ. ಹಾಗಾಗಿ ಊರವರು ಸಹ ಇವನ ಹತ್ರ ಜಾಸ್ತಿ ಮಾತಾಡೋದನ್ನೇ ಬಿಟ್ಬಿಟ್ರು. ಏಕೆಂದರೆ ಇವನು ಸು ತುಂಬ ಅಹಂಕಾರಿಯಾಗಿದ್ದಾನೆ, ಇವನ ಸುದ್ದಿಗೆ ಹೋಗಲೇಬಾರ್ದು ಅಂತ ಅವರು ಹಾಗೆ ಅವನನ್ನು ಮಾತಾಡ್ಸೋದನ್ನೇ ಬಿಟ್ಬಿಟ್ರು. ಹೀಗಿರುವಾಗ ಒಮ್ಮೆ ಏನಾಗುತ್ತೆ ಅಂದರೆ, ಅವ್ರ ಊರಲ್ಲಿ ತುಂಬ ಮಳೆ ಮಳೆ ಬಂದುಬಿಡುತ್ತೆ. ಮಳೆ ಅಂದರೆ ಒಂದು ಅಷ್ಟು ತುಂಬ ಅಂದರೆ ತುಂಬ ಮಳೆ. ಆವಾಗ ಏನಾಗುತ್ತೆ, ಅವನ ತೋಟ, ಗದ್ದೆ, ಹೊಲಗಳೆಲ್ಲ ಕೊಚ್ಚಿ ಹೋಗಿಬಿಡುತ್ತೆ. ಏನೂ ಇರಲ್ಲ. ಎಷ್ಟು ಅವನು ಎಲ್ಲ ಏನು ಸಂಪಾದಿಸಿದ್ನಲ್ಲ ಹೊಲ ಎಲ್ಲ, ಬೆಳೆಗಳೆಲ್ಲ ತೇಲಿ ಕೊಚ್ಚಿ ಹೋಗಿಬಿಡುತ್ತೆ. ಆದರೂ ಅವನಿಗೆ ತಾನು ಅಹಂಕ ಅವನ ಅಹಂಕಾರ ಇಷ್ಟಿರುತ್ತಲ್ವ, ಊರಿನ ಜನರನ್ನು ಸಹ ಹೆಲ್ಪಿಗೆ ಕರೆಯಲ್ಲ, ತನಗೆ ಸಹಾಯ ಮಾಡಿ ಅಂತ ಕರೆಯಲ್ಲ. ಅವನ ಅಹಂಕಾರನೇ ಅವನಿಗೆ ಒಂದು ರೀತಿ ಫುಲ್ ಮೈ ತುಂಬ ತುಂಬಿರುತ್ತಲ್ವ. ಸೊ ಅವನು ಯಾರನ್ನೂ ಕರೆಯೋಲ್ಲ ತನಗೆ ಹೆಲ್ಪಿಗೆ ಬನ್ನಿ ಅಂತ. ಜನರು ಅದಕ್ಕೆ ಅವ್ನು ಕರೆಯಲ್ಲ ಅಂದರೆ ಅವರು ಹೋಗಲ್ಲ. ಇವನ ಅಹಂಕಾರ ಇವನೇ ನೋಡ್ಕೊಳ್ಳಿ, ಇವನಿಗೆ ದೇವರೇ ಬುದ್ಧಿ ಕಲಿಸ್ಲಿ, ನಾವು ಯಾಕೆ ಹೋಗಬೇಕು ಅಂತ ಅವರು ಅವನು ಯಾವ ಹೆಲ್ಪಿಗೂ ಹೋಗಲ್ಲ. ತುಂಬ ಎಲ್ಲ ಹಾಳಾಗಿ ಹೋಗ್ಬಿಡುತ್ತೆ, ಕೊಚ್ಚಿ ಹೋಗಿಬಿಡುತ್ತೆ. ಅಷ್ಟೊಂದು ಮಳೆ ಬಂದು ಅವನ ಹತ್ರ ಏನೇನು ಅವನು ಒಟ್ಟು ಮಾಡಿಟ್ಕೊಂಡಿದ್ನಲ್ಲ, ದುಡ್ಡು, ಬಂಗಾರ, ಬ ಒಳ್ಳೊಳ್ಳೆ ಬೆಲೆ ಬಾಳುವ ಬಟ್ಟೆಗಳು ಎಲ್ಲ ಖಾಲಿಯಾಗಿಬಿಡುತ್ತೆ ಅವನು ಒಂದೊಂದೇ ಅವನ ಜೀವನಕ್ಕೆ ಅಂತ. ಅಷ್ಟು ಬಡತನವೂ ಬಂದುಬಿಡುತ್ತೆ. ಮೊದಲು ಹೇಗಿದ್ದ ಹಾಗೆಯೇ ಆಗಿಬಿಡುತ್ತೆ. ಅವನೆಲ್ಲ ಅಹಂಕಾರದಿಂದ ಏನು ಮೆರಿತಾ ಇದ್ದ, ತನಗೆ ಇಷ್ಟೆಲ್ಲ ಶ್ರೀಮಂತಿಕೆ ಬಂದಾಗ ಅದೆಲ್ಲ ಮತ್ತು ಎಲ್ಲ ಕಳೆದು ಹೋಗಿ ಮತ್ತು ಮೊದಲನೇ ಸ್ಥಿತಿಗೆ ಬಂದುಬಿಡ್ತಾನೆ. ಆವಾಗ ಅವನು ತುಂಬ ನೊಂದ್ಕೊಳ್ತಾನೆ, ಯಾಕೆ ಹೀಗಾಯಿತು ಅಂತ ಅವನು ಬಹಳ ಬೇಜಾರು ಮಾಡ್ಕೊತಾನೆ. ಹಾಗೆ ಒಂದಿನ ಒಂದು ದೇವಸ್ಥಾನದಲ್ಲಿ ಮುಂದೆ ದೇವಸ್ಥಾನದ ಮುಂದೆ ದೇವರನ್ನು ಕೇಳ್ಕೋತಾ ಬೇಜಾರಲ್ಲಿ ಕೂತ್ಕೊಂಡಿರ್ತಾನೆ. ನನಗೆ ಯಾಕೆ ಹೀಗಾಯಿತು ದೇವರೇ, ನಾನು ಏನು ತಪ್ಪು ಮಾಡಿದ್ದೆ ಅಂತ ದೇವ್ರ ಹತ್ರ ತುಂಬ ಬೇಡ್ಕೊಳ್ತಾನೆ. ಅವನು ಅಷ್ಟು ನೊಂದ್ಕೊಳ್ತಾನೆ. ಅವನಿಗೆ ಅಷ್ಟು ನಾನು ಏನು ಮಾಡಲಿ ಮುಂದೆ, ನನಗೆ ಎಲ್ಲ ಹಾಳಾಯ್ತಲ್ಲ, ನಾನು ಇನ್ನು ಮುಂದೆ ಹೆಂಗೆ ಬದುಕೋದು ಅಂತ ದೇವ್ರ ಹತ್ರ ತುಂಬ ಅಳ್ತಾ ಕೂರ್ತಾನೆ. ಯಾಕೆ ಅಂತಂದರೆ ನಾವು ಯಾವಾಗಲೂ ಹಾಗೆ ಮನುಷ್ಯರು, ನಮಗೆ ನಾವು ಯಾವ ರೀತಿ ಎಷ್ಟೇ ನಾವು ಶ್ರೀಮಂತಿಕೆ ಇದ್ದರೂ ಖಂಡಿತ ಅದನ್ನು ಮರಿಬಾರ್ದು, ಅಥವಾ ಬೇ ನಾವು ಬಡತನ ಅಥವಾ ಬೇರೆಯವ್ರನ್ನ ಹಂಗಿಸೋದು ಮಾಡಲೇಬಾರ್ದು. ನಾವು ನೆಲದ ಮೇಲೆ ಇರಬೇಕು. ಯಾವಾಗ ಯಾವ ಟೈಮ್ ಹೇಗಿರುತ್ತೆ ಅಂತ ಗೊತ್ತಾಗಲ್ಲ. ಶ್ರೀಮಂತ ಇದ್ದವನು ಬಡವನಾಗಲಿಕ್ಕೂ ಎಷ್ಟು ಟೈಮ್ ಹಿಡಿಯಲ್ಲ, ಬಡವನಿದ್ದವನು ಶ್ರೀಮಂತನಾಗಲಿಕ್ಕೂ ಯಾವಾಗ ಬೇಕಾದರೂ ಆಗ್ಬೋದು. ಅದು ದೇವರ ಮೇಲೆ ಬಿಟ್ಟಿದ್ದು, ನಮ್ಮದೇನೂ ಇಲ್ಲ. ನಮ್ಮ ಭಾಗ್ಯ ನಮ್ಮ ಭಾಗ್ಯ ಹೇಗಿದೆ ಅದನ್ನು ನಮ್ಗೆ ಗೊತ್ತೇ ಇರಲ್ಲ. ನಾವು ಸುಮ್ಮನೆ ಚೆನ್ನಾಗಿದ್ದೀವಿ ಅಂದಾಗ ಬೇರೆಯವ್ರನ್ನ ಆಡ್ಕೊಂಡು ನಗಬಾರ್ದು.
ಅವನು ಹೀಗೆ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಾಗ ಒಬ್ಬರು ಅಜ್ಜ ಬರ್ತಾರೆ.
ಬರ್ತಾರೆ, ಅವರು ಏನಾಯಿತು ಅಂತ ಕೇಳ್ತಾರೆ. ನನಗೆ ಹೀಗೀಗಾಯ್ತಲ್ಲ, ನಾ ಏನು ಮಾಡಲಿ ಇನ್ನು ಮುಂದೆ ಅಂತ ಅವನು ಹೇಳ್ತಾನೆ. ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾನೆ. ಆವಾಗ ಅಜ್ಜ ಹೇಳ್ತಾರೆ, ನೀನು ಇಷ್ಟಕ್ಕೆಲ್ಲ ಕಾರಣ ನೀನೇ. ಯಾಕೆಂದರೆ ನೀನು ನಿನಗೆ ಶ್ರೀಮಂತಿಕೆ ಬಂದಾಗ ನೀನು ಮೆರೆದಾಡ್ತಿದ್ದೆ, ನೀನು ಕೆ ನಿನ್ನ ಮೊದಲನ ಇದನ್ನೆಲ್ಲ ಮರ್ತು ಬಿಟ್ಟಿದ್ದೆ. ಅದು ಅಲ್ಲದೆ ಜನರನ್ನೆಲ್ಲ ಅಷ್ಟೊಂದೆಲ್ಲ ನೀನು ಅಪಹಾಸ್ಯ ಮಾಡ್ತಿದ್ದೆ. ಇದು ನಿನಗೆ ಶ್ರೀಮಂತಿಕೆ ಬಂದಾಗ ನಿನಗೆ ಅಹಂಕಾರದಿಂದ ಮೆರೆದಾಡ್ತಾ ಇದ್ದೆ. ಈಗ ನೋಡು, ನಿನ್ನ ಅಹಂಕಾರ ಎಲ್ಲ ಮುರಿಯುತ್ತೆ. ದೇವರೇ ನಿನಗೆಲ್ಲ ಅಹಂಕಾರನೂ ಮುರಿದ. ನಾವು ಚೆನ್ನಾಗಿದ್ದೀವಿ ಅಂದಾಗ ಅಹಂಕಾರ ಮಾಡಿ ಮೆರಿಬಾರ್ದು ಅಂತ ಅವನಿಗೆ ಆ ಅಜ್ಜ ಹೇಳ್ತಾರೆ. ಅವನಿಗೆ ತುಂಬ ಅದರಿಂದ ಪಶ್ಚಾತ್ತಾಪ ಆಗುತ್ತೆ. ಹೌದು, ನಾನು ಎಷ್ಟೆಲ್ಲ ತಪ್ಪು ಮಾಡಿದೆ, ನಾನು ಶ್ರೀಮಂತಿಕೆಯಿಂದ ಮೆರೆದಾಡಿ ಜನರನ್ನೆಲ್ಲ ಯಾವ ರೀತಿ ಕಾಣ್ತಿದ್ದೆ, ಮತ್ತು ನಾನು ಇಷ್ಟು ಶ್ರೀಮಂತಿಕೆಯಿಂದ ಅಹಂಕಾರದಿಂದ ನಾನು ಎಲ್ಲ ಮರೆತು ಬಿಟ್ಟಿದ್ದೆ, ಇನ್ನು ಹಂಗೆ ಮಾಡಲ್ಲ ಅಂತ ತುಂಬ ಕ್ಷಮೆ ಕೇಳ್ತಾನೆ ದೇವ್ರ ಹತ್ರ. ದೇವ್ರ ಹತ್ರ ಹೋಗಿ ತುಂಬ ಬೇಜಾರು ಮಾಡ್ಕೊಂಡು ಇನ್ನು ಮುಂದೆ ಹಾಗಿರಲ್ಲ, ನಾನು ಹಂಗೆ ಮಾಡಲ್ಲ ಅಂತ ಹೇಳ್ತಾನೆ. ನನಗೆ ಆ ಶ್ರೀಮಂತಿಕೆ, ಹಣ ಇವ್ಯಾವುದು ಬೇಡ, ಮೊದಲಿನ ಜೀವನ ಬೇಕು, ನೆಮ್ಮದಿಯ ಜೀವನ ಬೇಕು ಅಂತ ಮೊದಲಿನ ಥರನೇ ಅವನು ಜೀವನ ಮಾಡಲಿಕ್ಕೆ ಶುರು ಮಾಡ್ತಾನೆ. ಮತ್ತು ಅವನ ಹೊಲ ಗದ್ದೆ ಎಲ್ಲ ಚೆನ್ನಾಗಿ ನಡೆಯುತ್ತೆ. ಆದರೆ ಯಾವತ್ತೂ ಅಹಂಕಾರ ಮಾಡೋದಿಲ್ಲ ಅವನು. ಇದು ಒಂದು ಸಣ್ಣ ಕಥೆಯಾಗಿತ್ತು. ಆದರೆ ನಮ್ಮ ನಿಜ ಜೀವನದಲ್ಲೂ ಹಾಗೆ, ನಾವು ಯಾವಾಗಲೂ ತುಂಬ ಶ್ರೀಮಂತರಾದ್ವಿ ಅಥವಾ ತುಂಬ ನಮ್ಮ ಕೈಯಲ್ಲಿ ಹಣ ಇದೆ ಅಂದರೆ ನಾವು ಶ್ರೀ ಒಳ್ಳೆ ಅಹಂಕಾರ ಮಾಡಿಬಿಟ್ರೆ ಅದು ಯಾವಾಗ ಅದು ನೀರು ರೇತಿ ಇದ್ದಂಗೆ ಇದ್ದರೆ ಮರಳಿದ್ದಂಗೆ ಯಾವಾಗ ಬೇಕಾದರೂ ಜಾರಿ ಹೋಗ್ಬಿಡುತ್ತಂತೆ. ಕೈಯಿಂದ ಹೆಂಗೆ ಮರಳು ಜಾರಿ ಹೋಗ್ಬಿಡುತ್ತಲ್ಲ, ಹಾಗೇ ಆ ಶ್ರೀಮಂತಿಕೆ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅಂತ ಗೊತ್ತೇ ಆಗಲ್ಲ. ಬಡವ ಇದ್ದವನು ಶ್ರೀಮಂತನಾಗ್ತಾನೆ, ಶ್ರೀಮಂತ ಇದ್ದವನು ಬಡವನಾಗ್ತಾನೆ ಅಂತ. ಅದಕ್ಕೆ ನಾವು ಅಹಂಕಾರ ಯಾವತ್ತೂ ಮಾಡಬಾರ್ದು, ನಿಯತ್ತಿನಿಂದ ಇರಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ಅಷ್ಟೇ. ಇದಾಗಿತ್ತು ನನ್ನ ಇವತ್ತಿನ ಸ್ಟೋರಿ. ಹೇಗನ್ನಿಸ್ತು ಅಂತ ಹೇಳಿ, ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends, ಮತ್ತೆ ಸಿಗೋಣ.